ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಇದೇ ಯಾರಾದರೂ ಫಸ್ಟ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ಮನಲ್ಲಿ ಹಾಕಿರೋದ್ರಲ್ಲೇ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ನಾನು ಕೆಲಸಕ್ಕೆ ಆಲ್ರೆಡಿ ರೆಡಿ ಆಗಿದ್ದೀನಿ. ಇವತ್ತು ನಂದು ಜನರಲ್ ಶಿಫ್ಟ್ ಫ್ರೆಂಡ್ಸ್. ಬಂದು ಟೈಮ್ ಇವಾಗ ಏಟ್ ಓ ಕ್ಲಾಕ್ ಆಗಿದೆ. ಅದಕ್ಕೆ ನಾನು ಒಂದೇ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಮಿಕ್ಕಿದ್ದು ನಾನು ಸಾಯಂಕಾಲ ಮಾಡೋಕ್ಕಾಗುತ್ತೆ ಅಂತ. ಫ್ರೆಂಡ್ಸ್, ಒಂದಿಗೆ ಗಂಡು ಹೆಣ್ಣಿಗೆ ಯಾವ ವಯಸ್ಸಲ್ಲಿ ಪ್ರೀತಿ ಬರುತ್ತೆ, ಅವರು ಯಾಕೆ ಪ್ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ತಮ್ಮನ್ನ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ನಮ್ಗೆ ಯಾವ್ಯಾವ ತರ ಪ್ರೀತಿ ಅಂದ್ರೆ ಮನುಷ್ಯಂಗೆ ಒಂದು ಸ್ಟೇಜ್ ಅಲ್ಲಿ ನಮ್ಗೆ ಯಾವ ರೀತಿ ಬರುತ್ತೆ ಫ್ರೆಂಡ್ಸ್. ನಾವು ಒಂದು ಹುಟ್ಟಿದಾಗಿಂದ ಒಂದು ಒಂಬತ್ತು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಒಂದು ಫ್ರೆಂಡ್ಸ್ ನಾವು ಹೈಸ್ಕೂಲ್ ಅನ್ಕೊಳ್ಳಿ, ಏಟ್ ಎಂಟನೇ ತರಗತಿ, ಎಂಟನೇ ಕ್ಲಾಸ್ಗೆ ನಾವು ಹೋಗೋ ತನಕಲೂ ನಮ್ಗೆ ಯಾವ ಪ್ರೀತಿ? ತಾಯಿ ತಂದೆ ಪ್ರೀತಿ, ತಾಯಿ ಪ್ರೀತಿ, ತಂದೆ ಪ್ರೀತಿ, ಅಣ್ಣನ ಪ್ರೀತಿ, ತಮ್ಮನ ಪ್ರೀತಿ, ಮತ್ತೆ ನಮ್ಮ ರಿಲೇಷನ್ಗಳು ಈಗ ಅಲ್ಲೇ ಅಕ್ಕಪಕ್ಕ ಈ ತರ ಇಲ್ಲ, ಈ ಪ್ರೀತಿ ನಮ್ಗೆ ಫ್ರೆಂಡ್ಸ್ ಸಿಗುತ್ತೆ. ಇದು ಯಾವ ಟೈಮಲ್ಲಿ ಇದೆಲ್ಲ ಫ್ರೆಂಡ್ಸ್ ನಮ್ಗೆ ಯಾವ ಟೈಮಲ್ಲಿ? ಸ್ಕೂಲ್ ಟೈಮಲ್ಲಿ. ಮತ್ತೆ ಫ್ರೆಂಡ್ಸ್ ಕಾರ್ಮೆಂಟ್ ಟೈಮಲ್ಲಿ ಒಂದನೇ ಕ್ಲಾಸಿಂದ ಕಾ ಈಗೆಲ್ಲ ನೋಡಿ ಊರ್ ಕಡೆ ಎಲ್ಲ ನಾವು ಹಳ್ಳಿ ಸ್ಕೂಲಲ್ಲಿ, ನಾನು ಹಳ್ಳಿ ಸ್ಕೂಲಲ್ಲೇ ಓದಿದ್ದು ಫ್ರೆಂಡ್ಸ್. ಈಗ ಸ್ಕೂಲ್ ಇರ್ಬೋದು, ಮತ್ತೆ ಇದು ಕಾರ್ಮೆಂಟ್ ಇರ್ಬೋದು, ಇವಾಗೆಲ್ಲ ನಮ್ಗೆ ಆ ಏಜ್ ಅಲ್ಲಿ ಏನ್ ಬರುತ್ತೆ? ತಂದೆ ತಾಯಿ ಪ್ರೀತಿ ಬರುತ್ತೆ ಫ್ರೆಂಡ್ಸ್. ತಗೊಳ್ಳಿ, ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ದಾಟ್ತೀವಿ, ಎಂಟು ಒಂಬತ್ತು ಹತ್ತು ಫ್ರೆಂಡ್ಸ್. ಈಗ ಏಯ್ತ್ ಇಂದ ಎಸ್ ಎಲ್ ಸಿ ತನಕನೇ ಒಂದು ಪ್ರೀತಿ ಚೇಂಜ್ ಆಗುತ್ತೆ. ಅದು ಯಾವ ಪ್ರೀತಿ? ಅವಾಗ ತಂದೆ ತಾಯಿ ಪ್ರೀತಿನೇ ಇರುತ್ತೆ, ಎಲ್ಲ ಇರುತ್ತೆ. ಆಗ ಫ್ರೆಂಡ್ಸ್ ಏನಂತ ಅಂದ್ರೆ ಮನುಷ್ಯನ್ಗೆ ಬೇರೆ ತರನೇ ಮೈಂಡ್ ಓಡುತ್ತೆ. ಮೈಂಡ್ ಹೆಂಗೆ ಅಂದ್ರೆ ಫ್ರೆಂಡ್ಸ್, ನಮ್ಗೆ ಏಜ್ ಜಾಸ್ತಿ ಆಗ್ತಾ ಆಗ್ತಾ ಬರುತ್ತೆ. ಈಗ ನೋಡಿ, ಒಂದರಿಂದ ನಾವು ಒಂಥರ ಚಿಕ್ಕ ಚೈಲ್ಡ್ ತರ ಇರ್ತೀವಿ, ಏನು ಜವಾಬ್ದಾರಿ ಇರಲ್ಲ, ಏ ಹೆಂಗೋ ತಿನ್ನೋದು, ಊಟ ಮಾಡೋದು, ಸ್ಕೂಲ್ಗೆ ಹೋಗೋದು, ಇಷ್ಟೇ ನಮ್ ಜೀವನ ಅನ್ಕೊಂಡಿರ್ತೀವಿ ಎಲ್ರು ಫ್ರೆಂಡ್ಸ್. ನೀವು ನಾವು ಎಲ್ಲರ ಜೀವನದಲ್ಲೂ ಇದು ನಡೆಯೋ ಕತೆ ಇದು. ಆಗ ನಮ್ಗೆ ಫ್ರೆಂಡ್ಸ್ ಏನು ಜವಾಬ್ದಾರಿ ಇರಲ್ಲ. ಅಯ್ಯ ಹೋದ್ರಾಯ್ತು, ಅಯ್ಯೋ ಬಂದ್ರಾಯ್ತು, ಆಟ ಆಡ್ಕೊಂಡ್ರಾಯ್ತು. ಆಮೇಲೆ ಏನಾದ್ರು ನೋಡಿ ನಮ್ಗೆ ತಂದೆ ತಾಯಿ ಒಂದ್ ಕೆಲಸ ಹೇಳಿದ್ರೆ ನಾವೇನು ಮಾಡೋದಿಲ್ಲ ಫ್ರೆಂಡ್ಸ್. ನಾನು ಸಿಕ್ಸ್ತ್ ಸೆವೆಂತ್ ಓದ್ಬೇಕಾದ್ರೆ ನಮ್ ತಂದೆನೇ ಎಲ್ಲಾನು ಕಸ ಗುಡ್ಸೋದು ಎಲ್ಲಾನು ಮಾಡ್ತಾ ಇದ್ರು. ಅದು ಇದು ಫ್ರೆಂಡ್ಸ್ ಅದೊಂದು ಏಜ್. ಆ ಏಜ್ ಫ್ರೆಂಡ್ಸ್ ನಮಗೆ ಮತ್ತೆ ಬರೋದು ಇಲ್ಲ ಬಿಡಿ. ಆ ಏಜ್ ಅಲ್ಲಿ ಎಲ್ಲ ಅದೊಂದು ಪುಣ್ಯದ ಪುಣ್ಯ ನಮ್ಗಳಿಗೆ, ನಮ್ಗೆ ನಿಮ್ಗೆಲ್ಲ. ಅವಾಗ ಫ್ರೆಂಡ್ಸ್ ನೋಡಿ, ಸ್ವಲ್ಪ ಜನಕ್ಕೆ ಏನಾಗುತ್ತೆ, ಎಂಟು ಒಂಬತ್ತು ಎಸ್ ಎಲ್ ಸಿ ಓದುವಾಗ್ಲೇ ಸ್ವಲ್ಪ ಕ್ರಶ್ ಆಗುತ್ತೆ. ಕ್ರಶ್ ಅಂದ್ರೆ ಫ್ರೆಂಡ್ಸ್ ಲವ್, ಲವ್ ಅಂದ್ರೆ ಫ್ರೆಂಡ್ಸ್ ಪ್ರೀತಿ. ಒಂದು ಮನುಷ್ಯನ ಮೇಲೆ ಪ್ರೀತಿ ಬರುತ್ತೆ. ಆವಾಗ ಫ್ರೆಂಡ್ಸ್ ಅವಾಗ್ಲೇ ಒಂಥರ ಫ್ರೆಂಡ್ಶಿಪ್ ನಮ್ಗಳಿಗೆ. ಈಗ ಇಲ್ಲಿ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸೆವೆಂತ್ ಸ್ಟ್ಯಾಂಡರ್ಡ್ ಒಂಥರ ಒಂಥರ ಫ್ರೆಂಡ್ಶಿಪ್. ಅವಾಗ ಏನಾಗುತ್ತೆ ಫ್ರೆಂಡ್ಸ್, ಸ್ವಲ್ಪ ಜನ ಬೇರೆ ಬೇರೆ ಸ್ಕೂಲ್ಗೆ ಡಿವೈಡ್ ಆಯ್ತೀವಿ.
ಯಾರು ಒಂದೇ ಸ್ಕೂಲಿಗೆ ಸೇರ್ಸಲ್ಲ ಹೈಸ್ಕೂಲಲ್ಲಿ, ನಿಮ್ಗೂ ಗೊತ್ತು ನಮಗೂ ಗೊತ್ತು, ಯಾರು ಸರ್ ಅವಾಗ ಒಂಥರ ಸ್ವಲ್ಪ ಫ್ರೆಂಡ್ಸ್ ಫೀಲಿಂಗ್ ಆಗುತ್ತೆ, ಮತ್ತೆ ಹೊಸ ಫ್ರೆಂಡ್ಸ್ ಸಿಕ್ಕಿದ್ರಲ್ಲ ಅಂತ ಒಂದು ಖುಷಿ ಆಗುತ್ತೆ ಮನುಷ್ಯಂಗೆ. ನನ್ನಿಂದಲ್ವೇ ಫ್ರೆಂಡ್ಸ್ ಎಲ್ರಿಗೂ ಒಂಥರ ಖುಷಿ. ಈಗ ನೋಡಿ, ನಾವು ಒಂದು ವರ್ಕ್ ಪ್ಲೇಸ್ ಅಲ್ಲಿ ಫ್ರೆಂಡ್ಸ್ ಒಂದು ಕೆಲಸ ಮಾಡುವಾಗ, ಒಂದು ಕಂಪ್ನಿ ಕೆಲಸ ಮಾಡುವಾಗ ಒಂಥರ ಬಾಂಡಿಂಗ್ ಇರುತ್ತೆ. ಬಾಂಡಿಂಗ್ ಅಂದ್ರೆ ಅಲ್ಲೂ ಕ್ಲೈಂಟ್ ಇರುತ್ತೆ, ಕ್ಲೈಂಟ್ ಇರ್ತಾರೆ, ಅಡ್ಮಿನ್ ಇರುತ್ತೆ, ಎಕ್ಸಿಕ್ಯೂಟಿವ್ ಇರುತ್ತೆ, ಎಲ್ಲರೂ ಇರ್ತಾರೆ, ಮತ್ತೆ ಹೌಸ್ ಕೀಪಿಂಗ್ ಇರ್ತಾರೆ. ಫ್ರೆಂಡ್ಸ್, ನಾನು ಹೌಸ್ ಕೀಪಿಂಗ್ ಸೂಪರ್ವೈಸರ್ ಕೆಲಸ ಮಾಡೋದು, ಅಲ್ಲಿ ಒಂದು ನಮ್ಗೆ ಇರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಕಂಪ್ನಿಗೆ ಹೋಗ್ತೀವಾ, ಅವಾಗ್ಲೇ ಒಂಥರ ಚೇಂಜ್. ಚೇಂಜ್ ಅಂದ್ರೆ ಫ್ರೆಂಡ್ಸ್ ಏನು ಕೆಲಸ ಏನು ಕೆಲಸನೂ ಒಂದು ಕಾಲ್ ಪರ್ಸೆಂಟ್ ಹೆಚ್ಚು ಕಮ್ಮಿ ಚೇಂಜ್ ಇರುತ್ತೆ, ಮತ್ತೆ ಒಬ್ಬರ ವರ್ತನೆನೂ ಒಂದು ಕಾಲ್ ಪರ್ಸೆಂಟ್, ಇಲ್ಲಿ ಇರೋ ಕ್ಲೈಂಟ್ ಒಂಥರ, ಅಲ್ಲಿ ಒಂಥರ, ಅದು ಒಂಥರ ಚೇಂಜ್ ಆಗಿರುತ್ತೆ ಫ್ರೆಂಡ್ಸ್. ನಾನು ಒಳ್ಳೇದು ಕೆಟ್ಟದ್ದು ಅಂತಲ್ಲ, ಒಂದು ಅವರು ಇದು ಆಟಿಟ್ಯೂಡು ಸ್ವಲ್ಪ ಚೇಂಜ್ ಇರುತ್ತೆ, ವರ್ತನೆ ಒಂದು ಒಂದು ಇವರು ಒಂಥರ ಮಾತಾಡ್ತಾರೆ ಫ್ರೆಂಡ್ಸ್, ಅವ್ರು ಒಂಥರ ಮಾತಾಡ್ತಾರೆ, ಇವರೇ ಒಂಥರ ಕೆಲಸ ಹೇಳ್ತಾರೆ, ಅವರೇ ಒಂದ್, ಇದು ಚೇಂಜಸ್ ಮನುಷ್ಯನ ಜೀವನದಲ್ಲಿ ಆಗ್ಲೇಬೇಕು ಫ್ರೆಂಡ್ಸ್, ಇದು ಪ್ರಕೃತಿ ನಿಯಮ. ಹಂಗಾಗಿ ಫ್ರೆಂಡ್ಸ್ ನಾವು ಎಸ್ ಎಲ್ ಸಿಗೆ ಹೋಗ್ತೀವ. ಸ್ವಲ್ಪ ಜನಕ್ಕೆ ಏನಾಗುತ್ತೆ, ಎಸ್ ಎಲ್ ಸಿ ಒಂಬತ್ತನೇ ಕ್ಲಾಸು ಈ ತರದಲ್ಲೇ ಸ್ವಲ್ಪ ಲವ್ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡಿದ್ರೆ ನೀವು, ನಾನು ಹೈಸ್ಕೂಲಿಂದ ಲವ್ ಮಾಡಿದ್ದೆ, ನಾನು ಚಿಕ್ಕದ್ರಿಂದ ಲವ್ ಮಾಡಿದ್ದೆ, ಇದೆಲ್ಲ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅವಾಗ ಏನಾಗುತ್ತೆ ಫ್ರೆಂಡ್ಸ್, ಅಲ್ಲಿ ಸ್ವಲ್ಪ ಏನಾಗುತ್ತೆ, ಅಲ್ಲಿ ತಂದೆ ತಾಯಿ ಪ್ರೀತಿ ಇವ್ರಿಗೆ ಸ್ವಲ್ಪ ಕಮ್ಮಿ. ಯಾಕೆ ಅಂದ್ರೆ ಫ್ರೆಂಡ್ಸ್, ಆವಾಗ ಸ್ವಲ್ಪ ಒಂದ್ ಮೂರ್ ನಾಲ್ಕು ಕಿಲೋಮೀಟರ್ ದೂರ ಹೋಗೋರು ಇರ್ತಾರೆ. ಇವಾಗ ಚಿಕ್ಕವರಿದ್ದಾಗ ತಂದೆ ತಾಯಿ ಜೊತೆಲೆ ಹೋಗ್ಬಿಟ್ ಬರ್ತೀವಿ, ಆಟೋದಲ್ಲಿ ಕಳಿಸ್ತೀವಿ, ಇದೆಲ್ಲ ನಡೀತಾ ಇರುತ್ತೆ. ಆ ಏಜ್ ಬಂದಾಗ ಏನಾಗುತ್ತೆ ಫ್ರೆಂಡ್ಸ್, ನಮ್ಗೆ ಸ್ವಲ್ಪ ಜವಾಬ್ದಾರಿ ಬರುತ್ತೆ. ಸ್ವಲ್ಪ ಒಂದು ಕಾಲ್ ಪರ್ಸೆಂಟ್ ಅರ್ಧ ಪರ್ಸೆಂಟ್ ಯಾರಿಗೂ ಬಂದಿರಲ್ಲ. ಹೈಸ್ಕೂಲ್ಗೆ ಹೋದ ತಕ್ಷಣನೇ ಇನ್ನ ಅವರು ಚೈಲ್ಡ್ ತರನೇ ಇರ್ತಾರೆ. ಸ್ವಲ್ಪ ಜನಕ್ಕೇನು ತಂದೆ ತಾಯಿದು ಭಯ ಇರುತ್ತೆ, ಮತ್ತೆ ರಿಲೇಷನ್ ಭಯ ಇರುತ್ತೆ, ಅವನ ಕೈಲಿ ಮಾತಾಡ್ಬಾರ್ದು. ಆಮೇಲೆ ಫ್ರೆಂಡ್ಸ್ ಇವಾಗ ನೋಡಿದ್ರ ಗರ್ಲ್ಸ್ದು ಬಾಯ್ಸ್ದು ಒಟ್ಟಿಗೆ ಸ್ಕೂಲು ನಾವು ಓದುವಾಗ, ಲೇಡೀಸು ಜೆಂಟ್ಸು ನಾವು ಒಟ್ಟಿಗೆ ಓದ್ತಾ ಇದ್ದ. ಈಗ ಗರ್ಲ್ಸ್ ಕಾಲೇಜೇ ಬೇರೆ ಇದೆ, ನಮ್ಮ ಹೊಳೆ ನರಸೀಪುರದಲ್ಲಿ ಬಾಯ್ಸ್ ಕಾಲೇಜೇ ಬೇರೆ, ಗರ್ಲ್ಸ್ ಕಾಲೇಜೇ ಬೇರೆ ಇದೆ. ಅದರಲ್ಲೂ ಸ್ವಲ್ಪ ಜನ ಓದ್ತಾ ಇರ್ತಾರ. ಅದು ಓದಿದ್ರು ಫ್ರೆಂಡ್ಸ್ ಏನು ಗರ್ಲ್ಸ್ ಲೇಡೀಸು ಮತ್ತೆ ಬಾಯ್ಸು ಒಟ್ಟಿಗೆ ಓದಿದ್ರೆ ಲವ್ ಆಗ್ಬೇಕು ಅಂತ ಏನ್ ಕಾನೂನಿಲ್ಲ. ಗರ್ಲ್ಸ್ ಕಾಲೇಜಿಂದ ಓದ್ಕೊ ಬಂದು ಆಚೆಲ್ ಬೇಕಾದ್ರೂ ಲವ್ ಮಾಡ್ಬೋದು, ಅವನು ಬಾಯ್ಸ್ ಕಾಲೇಜಿಂದ ಓದ್ಕೊ ಬಂದು ಹೊರಗಡೆ ಬೇಕಾದ್ರೂ ಲವ್ ಮಾಡ್ಬೋದು. ಇದು ಫ್ರೆಂಡ್ಸ್ ಸೆಕೆಂಡ್ ಶಿಫ್ಟ್. ಫ್ರೆಂಡ್ಸ್ ಮೂರನೇ ಶಿಫ್ಟ್ ಇದೆಯಾ, ಸ್ಟೆಪ್ ಇದೆಯಲ್ಲ, ಯಾವುದು ಕಾಲೇಜ್ ಲೈಫು. ಫ್ರೆಂಡ್ಸ್ ನೀವು ನೋಡಿದ್ರೆ ಕಾಲೇಜಲ್ಲಿ ಅವರು ಎಷ್ಟೇ ಸ್ಟ್ರಿಕ್ಟ್ ಆಗಿ ಎಷ್ಟೇ ಇದ್ರು ಫ್ರೆಂಡ್ಸ್, ಯಾರ ಮೇಲಾದ್ರೂ ಒಬ್ರ ಮೇಲೆ ಕ್ರಶ್ ಆಗೇ ಆಗುತ್ತೆ ಫ್ರೆಂಡ್ಸ್. ನಾನಂತೂ ಕಾಲೇಜ್ಗೆ ಹೋಗ್ಲಿಲ್ಲ, ನಾನು ಎಸ್ ಎಲ್ ಸಿ ಅಷ್ಟೇ ಓದಿದ್ದು, ನಾನು ಎಸ್ ಎಲ್ ಸಿ ಅಷ್ಟೇ ಓದಿದ್ದು ಫ್ರೆಂಡ್ಸ್. ನಾನು ಎಸ್ ಎಲ್ ಸಿ ತನಕ ನಮ್ದು ಹಳ್ಳಿ ಜೀವನ ಫ್ರೆಂಡ್ಸ್. ಆವಾಗ ನೋಡಿ ನನ್ಗೆ ಆಲ್ರೆಡಿ ಮೂವತ್ತು ವರ್ಷದ ಹಿಂದೆ ನೀವು ಯೋಚನೆ ಮಾಡಿ, ಅವಾಗ ಕಾಲ್ ಪರ್ಸೆಂಟೇ ಲವ್ ಅದು ಇದು ಇದ್ದಿದ್ದು. ನಾವು ಹಳ್ಳಿಯಿಂದ ಹೋಗ್ತಾ ಇದ್ದೆ ಫ್ರೆಂಡ್ಸ್, ಆರು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ದೆ ನಾನು ಸ್ಕೂಲ್ಗೆ.
ಆ, ನಮ್ದು ಫ್ರೆಂಡ್ಸ್ ಲೇಡೀಸು ಮತ್ತೆ ಬಾಯ್ಸು ಒಟ್ಟಿಗೆ ಓದೋ ಸ್ಕೂಲಲ್ಲಿ ನಾನು ಓದಿದ್ದು. ಆಮೇಲೆ ಫ್ರೆಂಡ್ಸ್ ಈಗ ಎಲ್ಲ ನಿಮ್ಗೆ ಗೊತ್ತು, ಎಲ್ಲ ಮುಂದುವರೆದೆ. ಆಮೇಲೆ ಫ್ರೆಂಡ್ಸ್ ಕಾಲೇಜ್ಗೆ ಹೋದಾಗ ನೀವು ಒಂಥರ ಚೇಂಜಸ್ ಆಗ್ಬಿಡ್ತಾರೆ ಜನ. ಏನಾಗ್ತಾರೆ ಕಾಲೇಜ್ ಲೈಫಲ್ಲಿ, ಆ ತರ ಬಟ್ಟೆ ಹಾಕೊಂಡು ಹೋಗ್ಬೇಕು, ಈ ತರ ಇರ್ಬೇಕು, ಈ ತರ ವಾಚ್ ತಗೋಬೇಕು, ಹಿಂಗಿರ್ಬೇಕು. ಮನೇಲಿ ಹೋಗಿ ಕೇಳ್ತಾರೆ. ಆಗ ಮನೇಲಿ ಸ್ವಲ್ಪ ತಂದೆ ತಾಯಿ ಏನ್ ಮಾಡ್ತಾರೆ ಫ್ರೆಂಡ್ಸ್, ನನ್ ಮಗ ಕಾಲೇಜ್ಗೆ ಹೋಯ್ತಾವನೆ, ಅವ್ನಿಗೆ ಈ ಬಟ್ಟೆ ತರ್ಸ್ ತರ್ಬೇಕು, ಅವ್ನಿಗೆ ಫೀಸು ಜಾಸ್ತಿ ಕಟ್ಬೇಕು. ಫ್ರೆಂಡ್ಸ್ ನೋಡಿ, ಈಗ ಫಸ್ಟ್ ಏಯ್ತ್ ಸೆವೆಂತ್ ತನಕನೇ ಒಂದು ಫೀಸ್ ಇರುತ್ತೆ, ಏಯ್ತ್ ಇಂದ ಎಸ್ ಎಲ್ ಸಿ ತನಕನೇ ಒಂದು ಫೀಸ್ ಇರುತ್ತೆ, first P U C, second P U C, degree, engineer ಇವೇ ಬೇರೆ. ಫ್ರೆಂಡ್ಸ್ ಸ್ವಲ್ಪ ಜನ ಡೈರೆಕ್ಟ್ ಆಗಿ first P U C, second P U C ಓದ್ದೇನೆ diploma ಡಿಗ್ರಿಗೆ ಹೋಗ್ತಾರೆ. ಫ್ರೆಂಡ್ಸ್ ನಮ್ಮ ಮಗಳು ಬಂದು ಡೈರೆಕ್ಟ್ ಡಿಪ್ಲೊಮಾಗೆ ಹೋಗಿದ್ದು. ಎಸ್ ಎಲ್ ಸಿ ಆದ್ಮೇಲೆ ಅವಳು P U C, second P U C, ಆ ಥರ ಇದು ನಡೀತಾ ಇರುತ್ತೆ ಫ್ರೆಂಡ್ಸ್. ಸಡನ್ ಆಗಿ ಸೇರಿಸ್ಬಿಡ್ತಾರೆ. ಆದ್ರೆ ಫ್ರೆಂಡ್ಸ್ ಅವಾಗ ನೋಡಿದ್ದೀರಾ ಕಾಲೇಜ್ ಲೈಫಲ್ಲಿ, ನೀವು ಇನ್ನ ಕೇಳ್ಬೇಕು, ಕಾಲೇಜ್ ಲೈಫಲ್ಲಿ ಫ್ರೆಂಡ್ಸ್ ಲವ್ ಸ್ಟಾರ್ಟ್ ಆಗೇ ಬಿಡುತ್ತೆ. ಯಾಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್? ಅದೇ ಒಂಥರ ಲೈಫು. ಆಮೇಲೆ ನೋಡಿ ಕಾಲೇಜ್ ಬಿಟ್ಟೆ, ಕಾಲೇಜಲ್ಲಿ ಏನು ಗೊತ್ತಾ, ಪರಿಚಯ ಮಾಡ್ಕೋತಾರೆ. ಆಮೇಲೆ ಫ್ರೆಂಡ್ಸ್ ಫ್ರೆಂಡ್ಸ್ ಪರಿಚಯ ಆಗ್ತಾರೆ. ಮತ್ತೆ ಆಮೇಲೆ ಫ್ರೆಂಡ್ಸ್ ನೋಡಿ ಹಂಗೆ ಫ್ರೆಂಡ್ಸ್ ಜೊತೆನೆ ಪರಿಚಯ ಆದಾಗ ಯಾವತ್ತೇ ಆಗ್ಲಿ ಫ್ರೆಂಡ್ಸ್ ಒಂದು ಗಂಡಿಗೆ ಒಂದು ಹೆಣ್ಣಿಗೆ ಏನಾದ್ರೂ ಒಂದು ಲವ್ ಸ್ಟಾರ್ಟ್ ಆಗೇ ಆಗುತ್ತೆ. ಅದರಲ್ಲಿ ಫ್ರೆಂಡ್ಸ್ ಸ್ವಲ್ಪ ಜನ ಪೂರ್ತಿ ಜೀವನ ಪೂರ್ತಿ ಲವ್ ಮಾಡಿ ಮದ್ವೆ ಮಾಡ್ಕೋತಾರೆ. ಸ್ವಲ್ಪ ಜನ ಒಂದ್ ಆರು ತಿಂಗಳಿಗೆ ಜಗಳ ಮಾಡ್ಕೊಂಡು ದೂರ ಆಯ್ತಾರೆ. ಫ್ರೆಂಡ್ಸ್ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ಎಷ್ಟು ಸೀರಿಯಸ್ ಆಗಿ ಸ್ವಲ್ಪ ಜನ ಡೆತ್ ಆಗಿದ್ದಾರೆ, ಸ್ವಲ್ಪ ಜನ ಸತ್ತೋಗಿದ್ದಾರೆ. ಈ ಲವ್ ಲವ್ ಅಲ್ಲೇ ಸತ್ತೋಗಿದ್ದಾರೆ. ಯಾಕೆ ಹೇಳಿ? ಇವಾಗ ಲವ್ ಮಾಡ್ಬಿಡ್ತಾರೆ. ಅವಾಗ ಅವ್ರಿಗೇನೋ ಲವ್ ಮಾಡ್ಬೇಕಾದ್ರೆ ನಮ್ಮ ಅಪ್ಪನ್ ಕೇಳ್ಬೇಕು, ನಮ್ಮ ಅಮ್ಮನ್ ಕೇಳ್ಬೇಕು. ಫ್ರೆಂಡ್ಸ್ ಇದು ಯಾರು ಕೇಳಲ್ಲ ಬಿಡಿ. ಇದು ಲವ್ ಸ್ಟಾರ್ಟ್ ಆಗ್ಬೇಕಾದ್ರೆ ನಮ್ಮ ಅಪ್ಪನ್ ಕೇಳ್ಬೇಕು, ನಮ್ಮ ಅವ್ವನ್ ಕೇಳ್ಬೇಕು ಅಂತ ಯಾರು ಅನ್ನಲ್ಲ. ಯಾಕಂದ್ರೆ ಫ್ರೆಂಡ್ಸ್ ಪ್ರಪಂಚನೇ ಹಾಗೆ. ಯಾರಾದ್ರೂ ನಾವು ಅಮ್ಮ ನಾನು ಹೋಗಿ ಲವ್ ಮಾಡ್ತಾ ಇದ್ದೀನಿ, ಅಪ್ಪ ನಾನು ಹೋಗಿ ಲವ್ ಮಾಡ್ತೀನಿ ಅಂತ ಕೇಳ್ತೀವ? ಯಾರು ಕೇಳಲ್ಲ. ಯಾಕೆಂದ್ರೆ ಫ್ರೆಂಡ್ಸ್ ನೋಡಿ, ಅದೇ ಗಾದೆ ಹೇಳಿಲ್ವಾ, ಇವರೇ ಹೇಳಿಲ್ವಾ ರವಿಚಂದ್ರನ್, ಪ್ರೀತಿಗೆ ಕಣ್ಣಿಲ್ಲ ಅಂತ. ಹಂಗೆ ಫ್ರೆಂಡ್ಸ್ ಆ ಟೈಮಲ್ಲಿ ಪ್ರೀತಿಗೆ ಯಾರಿಗೂ ಕಣ್ಣಿರಲ್ಲ. ಲವ್ ನೋಡಿ ಫ್ರೆಂಡ್ಸ್ ಸ್ಟಾರ್ಟ್ ಆಗುತ್ತೆ ಕಾಲೇಜ್ ಲೈಫಲ್ಲಿ. ಕಾಲೇಜ್ ಲೈಫಲ್ಲಿ ಸ್ಟಾರ್ಟ್ ಆದ್ರೆ ಫ್ರೆಂಡ್ಸ್ ಸ್ವಲ್ಪ ಜನ ದೂರ ಆಗ್ತಾರೆ. ದೂರ ಆಗಿ ಫ್ರೆಂಡ್ಸ್ ಪ್ರೀತಿ ಮಾಡುವಾಗ ಅವ್ರು ಏನು ಕೇಳಲ್ಲ, ನೀನ್ ಯಾವ ಜಾತಿ, ನೀನ್ ಏನ್ ಮಾಡ್ತಾ ಇದೀಯಾ, ನಿಮ್ಮ ಅಪ್ಪ ಅಮ್ಮ ಏನ್ ಮಾಡ್ತಾರೆ. ಅದೇ ಫ್ರೆಂಡ್ಸ್ ಆ ಟೈಮಲ್ಲಿ ಅವರು ಒಂದೇ ಒಂದು ಚೂರು ಯೋಚನೆ ಮಾಡಿದ್ರೆ ಯಾರು ಯೋಚನೆ ಮಾಡಲ್ಲ ಬಿಡಿ. ಯಾಕಂದ್ರೆ ಆ ಟೈಮಲ್ಲಿ ಯೋಚನೆ ಬರಲ್ಲ, ಲವ್ ಬರುತ್ತೆ. ಹಂಗಾಗಿ ಫ್ರೆಂಡ್ಸ್ ಇದು ಕಾಲೇಜ್ ಲೈಫಲ್ಲಿ ನಮ್ಗೆ ಎಲ್ಲರಿಗೂ, ನಾನಂತೂ ಕಾಲೇಜ್ಗೆ ಹೋಗ್ಲಿಲ್ಲ ಫ್ರೆಂಡ್ಸ್, ಕಾಲೇಜ್ ಲೈಫಲ್ಲಿ ಲವ್ ಮಾಡಿರೋ ಎಷ್ಟೋ ಜನ ಮದ್ವೆ ಆಗಿದ್ದಾರೆ, ಮಕ್ಕಳಾಗಿದ್ದಾರೆ, ನೆಮ್ಮದಿ ಜೀವನ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಲವ್ ಫೇಲ್ಯೂರ್ ಆಗಿ ಅವಳ ನೆನಪಲ್ಲಿ ಅವನ್ ಕೊರಗ್ತಾ ಇದ್ದಾನೆ, ಅವಳ ನೆನಪಲ್ಲಿ ಅವನ್ ನೆನಪಲ್ಲಿ ಅವಳು ಕೊರಗ್ತಾ ಇದ್ದಾಳೆ. ಫ್ರೆಂಡ್ಸ್ ಇವಾಗ ಎಫ್ ಎಂ ರೇಡಿಯೋದಲ್ಲಿ ನೋಡಿ ಲವ್ ಗುರು ಕೇಳ್ಕೊಳ್ಳಿ, ಎಷ್ಟು ಜನ ಹತ್ಕೊಂಡು ಫೋನ್ ಮಾಡ್ತಾರೆ, ಲವ್ ಗುರು ನನ್ ಲವರ್ ಮದ್ವೆ ಆಗೋದ್ಲು, ಲವ್ ಗುರು ನಾನು ಈಗ್ಲೂ ಅವಳ ನೆನಪಲ್ಲೇ ಇದ್ದೀನಿ. ಆದ್ರೆ ಲವ್ ಗುರು ಹೇಳ್ತಾರೆ ಅವ್ರ ನೆನಪಲ್ಲಿ ನೀವ್ ಇರ್ಬೇಡಿ, ನಿಮ್ ಲೈಫ್ನ ನೀವು ಎಂಜಾಯ್ ಮಾಡಿ, ನಿಮ್ ಲೈಫ್ನ ನೀವು ಸರಿ ಮಾಡ್ಕೊಳ್ಳಿ. ಅದು ಕರೆಕ್ಟ್ ಅಲ್ವಾ ಫ್ರೆಂಡ್ಸ್? ಅದು ಫ್ರೆಂಡ್ಸ್ ಆ ವಯಸ್ಸಲ್ಲಿ ಆ ಹದಿನೈದು ಹದಿನಾಲ್ಕು ದಾಟದ್ಮೇಲೆ ಆ ವಯಸ್ಸಲ್ಲಿ ಲವ್ ಆಗುತ್ತೆ, ಎಲ್ಲ ಆಗುತ್ತೆ. ಅದನ್ನ ಫ್ರೆಂಡ್ಸ್ ನಾವೇನ್ ಮಾಡ್ಬೇಕು? ಮರಿಬೇಕು. ಆದ್ರೆ ಫ್ರೆಂಡ್ಸ್ ಮರೆಯಲ್ಲ, ಸ್ವಲ್ಪ ಜನ ಮರೆಯಕ್ಕೂ ಆಗಲ್ಲ. ಹಂಗಾಗಿ ಫ್ರೆಂಡ್ಸ್ ಈ ಲವ್ ಈ ವಯಸ್ಸಲ್ಲಿ ಸ್ಟಾರ್ಟ್ ಆಗುತ್ತೆ ಎಲ್ರಿಗೂ. ಯಾವ ವಯಸ್ಸಲ್ಲಿ? ನಮ್ಮ ಕಾಲೇಜ್ ಲೈಫಲ್ಲಿ, ಹೈಸ್ಕೂಲ್ ಲೈಫಲ್ಲಿ, ಈ ಎರಡು ಗ್ಯಾಪಲ್ಲಿ ಫ್ರೆಂಡ್ಸ್ ಲವ್ ಸ್ಟಾರ್ಟ್ ಆಗುತ್ತೆ ಎಲ್ಲರಿಗೂ. ಫ್ರೆಂಡ್ಸ್, ನಾನೀಗ ಯಾವ ವಯಸ್ಸಲ್ಲಿ ಲವ್ ಆಗುತ್ತೆ, ನೀವು ಯಾರ್ಯಾರಾದ್ರೂ ಯಾವ ವಯಸ್ಸಲ್ಲಿ ಲವ್ ಮಾಡಿದ್ರಿ, ಪ್ಲೀಸ್ ನನಗೆ ಕಮೆಂಟ್ ಹಾಕಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ಯಾವ ವಯಸ್ಸಲ್ಲಿ ಲವ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೆಂಡ್ಸ್ ಲವ್ ಆದ್ಮೇಲೆ ಅವ್ರ ಜೀವನ ಹೆಂಗಿರುತ್ತೆ, ಲವ್ ಮ್ಯಾರೇಜ್ ಆದ್ಮೇಲೆ, ಅರೇಂಜ್ ಮ್ಯಾರೇಜ್ ಆದ್ಮೇಲೆ, ಇದನ್ನ ಫ್ರೆಂಡ್ಸ್ ನಾನು ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದ್ರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.